ಸಿದ್ದಾರ್ಥ ಮತ್ತು ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮ ಕಥೆ ಭಾಗ ನಲವತ್ತೆಂಟು. ಅಂದು ಅಂಜಲಿಯ ಮನೆಯಲ್ಲಿ ಎಲ್ಲರೂ ಬೆಳಿಗ್ಗೆ ಬೇಗನೆ ಎಚ್ಚರವಾಗಿ ರತ್ನಿ ಮನೆಗೆ ಹೋಗಲು ತಯಾರಾಗುತ್ತಿದ್ದರು. ಸಿದ್ದಾರ್ಥ್ ಅಂತೂ ತನ್ನ ಪುಟ್ಟ ತಂಗಿಯ ಮನೆಗೆ ಹೋಗಲು ಕಾತುರವಾಗಿ ಸಿದ್ಧನಾಗುತ್ತಿದ್ದ. ಅಂದು ಕೂಡ ಚಂಚಲ ಅಂಜಲಿಯ ಜೊತೆಗೂಡಿ ಮನೆಯ ಕೆಲಸವನ್ನು ಮಾಡುತ್ತಿದ್ದಳು. ರಮೇಶ್ ಮತ್ತು ಸಿದ್ದಾರ್ಥ್ ಬೆಳಿಗ್ಗೆ ಬೇಗ ರೆಡಿಯಾಗಿ ರತ್ನಿಯ ಮನೆಯ ಕಡೆಗೆ ಹೊರಡುತ್ತಾರೆ. ಇತ್ತ ರತ್ನಿ ತನ್ನ ಅಪ್ಪ ಅಮ್ಮನ ಮುಂದೆ ಒಂದು ಪೇಪರ್ ಪೆನ್ ಹಿಡಿದುಕೊಂಡು ತನ್ನ ಅಪ್ಪನಿಗೆ ಏನೇನು ತರಬೇಕು ಎನ್ನುವುದನ್ನು ಪೇಪರ್ನಲ್ಲಿ ಬರೆಯುತ್ತಿದ್ದಳು. ರತ್ನಿಯ ತಾಯಿ ಅಕ್ಕಪಕ್ಕದ ಮನೆಯವರಲ್ಲಿ ಐದು ಜನ ಮುತ್ತೈದೆಯರನ್ನು ಮಾತ್ರ ಕರೆದಿದ್ದರು. ಅವರಿಗೆ ಮತ್ತು ಅಂಜಲಿಯ ಮನೆ ಕಡೆಯವರಿಗೆ ಮತ್ತು ಕಮಲಮ್ಮ ಮನೆ ಕಡೆಯವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲು ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ಕೂಡ ಚೀಟಿಯಲ್ಲಿ ಬರೆದು ತನ್ನ ಅಪ್ಪನಿಗೆ ಕೊಡುತ್ತಾಳೆ ರತ್ನಿ. ರತ್ನಿಯ ತಂದೆ ಕೈಚೀಲವನ್ನು ಪಡೆದು ಹೊರಗೆ ಹೋಗಬೇಕು ಎನ್ನುವಷ್ಟರಲ್ಲಿ ಮನೆಯ ಒಳಗೆ ರಮೇಶ್ ಮತ್ತು ಸಿದ್ದಾರ್ಥ್ ಬರುತ್ತಾರೆ. ಅವರಿಬ್ಬರನ್ನು ತನ್ನ ಮನೆಯಲ್ಲಿ ನೋಡಿದ ರತ್ನಿ ತುಂಬಾ ಖುಷಿ ಪಡುತ್ತಾಳೆ. ಮೊದಲ ಬಾರಿ ತನ್ನ ಅಣ್ಣಂದಿರು ತನ್ನ ಮನೆಗೆ ಬಂದರು ಎಂದು ಸಂತೋಷದಿಂದ ಸಿದ್ದು ಅಣ್ಣ ರಮೇಶಣ್ಣ ಎಂದು ಕುಣಿದುಕೊಂಡು ಅವರ ಬಳಿ ಓಡಿ ಇಬ್ಬರನ್ನು ತಬ್ಬಿ ಖುಷಿ ಪಡುತ್ತಾಳೆ. ರತ್ನಿ ಸಿದ್ದು ಅಣ್ಣ ರಮೇಶಣ್ಣ ಎಂದು ಕೂಗಿಕೊಂಡು ಹೋಗಿದ್ದನ್ನು ಕೇಳಿಸಿಕೊಂಡ ರತ್ನಿಯ ತಂದೆ ತಾಯಿಗೆ ಅವಳು ದಿನಾ ಹೇಳುತ್ತಿದ್ದ ಸಿದ್ದು ಅಣ್ಣ ರಮೇಶಣ್ಣ ಇವರೆಯಾ ಎಂದು ಅವರನ್ನೇ ನೋಡುತ್ತಾ ನಿಂತು ಬಿಡುತ್ತಾರೆ. ಅವರಿಗೆ ರತ್ನಿ ಅವಳ ಅಣ್ಣಂದಿರ ಬಗ್ಗೆ ಹೇಳದ ದಿನವೇ ಇರಲಿಲ್ಲ. ಅವಳು ಅವರನ್ನು ಎಷ್ಟು ಹಚ್ಚಿಕೊಂಡಿದ್ದಾಳೆ ಎಂದು ಅವರಿಗೂ ಗೊತ್ತು. ಅದರಲ್ಲೂ ಸಿದ್ದಾರ್ಥ್ ಎಂದರೆ ಅವಳಿಗೆ ಅಚ್ಚುಮೆಚ್ಚು. ದಿನಾ ರಾತ್ರಿ ಸಿದ್ದಾರ್ಥ್ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದು ರತ್ನಿಯ ಅಪ್ಪ ಅಮ್ಮ ಕೂಡ ಸಿದ್ದಾರ್ಥ್ ಜೊತೆ ಒಂದೆರಡು ಬಾರಿ ಮಾತನಾಡಿದ್ದು ಒಬ್ಬರಿಗೊಬ್ಬರು ಮುಖಾಮುಖಿಯಾಗಿರಲಿಲ್ಲ ಅಷ್ಟೇ. ಸಿದ್ದಾರ್ಥ್ ರತ್ನಿ ಫೋನಿನಲ್ಲಿ ಮಾತನಾಡುತ್ತಿದ್ದಾಗ ಅವರಿಬ್ಬರ ಮಾತುಗಳನ್ನು ಕೇಳಿಸಿಕೊಂಡು ಒಬ್ಬರಿಗೊಬ್ಬರು ಎಷ್ಟು ಹಚ್ಚಿಕೊಂಡಿದ್ದಾರೆ ಎಂದು ಅವರಿಗೆ ಗೊತ್ತಾಗಿತ್ತು. ಅವರನ್ನು ಖುಷಿಯಿಂದ ಮಾತನಾಡಿಸುತ್ತಿದ್ದ ತನ್ನ ಮಗಳನ್ನು ನೋಡಿದ ರತ್ನಿಯ ತಾಯಿ. ರತ್ನಿ, ಅವರಿಬ್ಬರನ್ನು ಬಾಗಿಲಲ್ಲೇ ಕೂರಿಸಿ ಮಾತನಾಡಿಸುತ್ತಿದ್ದೀಯಲ್ಲ, ಒಳಗೆ ಕೂರಿಸಬಾರದಾ ಎಂದು ಹೇಳುತ್ತಾರೆ ರತ್ನಿಯ ತಾಯಿ. ತಾಯಿಯ ಮಾತಿಗೆ ರತ್ನಿ ಹೌದಲ್ಲವಾ, ನನ್ನ ಬುದ್ಧಿಗೆ ಇಷ್ಟು ಎಂದು ತನ್ನ ಅಣ್ಣಂದಿರ ನೋಡಿ ನನಗೆ ನೀವು ಮೊದಲ ಬಾರಿಗೆ ನನ್ನ ಮನೆಗೆ ಬಂದ ಖುಷಿಗೆ ಏನು ಮಾಡಬೇಕೆಂದು ಗೊತ್ತೇ ಆಗುತ್ತಿಲ್ಲ, ಬನ್ನಿ ಬನ್ನಿ ಒಳಗಡೆ ಕುಳಿತುಕೊಳ್ಳಿ ಎನ್ನುತ್ತಾಳೆ ರತ್ನಿ. ರತ್ನಿಯ ಮನೆ ತುಂಬ ಚಿಕ್ಕದಾಗಿದ್ದು ಚೊಕ್ಕವಾಗಿತ್ತು. ಮನೆ ಕೈಯಂಚಾಗಿದ್ದರೂ ಎರಡು ರೂಮ್ ಇದ್ದು ಅಡುಗೆ ಮನೆ, ಸ್ವಲ್ಪ ದೊಡ್ಡ ಹಾಲ್ ಇತ್ತು. ಬಚ್ಚಲಿನ ಮನೆ ಹಿತ್ತಲಿನಲ್ಲಿ ಇತ್ತು. ಇರುವ ಜಾಗವನ್ನೇ ತುಂಬ ಸ್ವಚ್ಛವಾಗಿ ಇಟ್ಟುಕೊಂಡಿದ್ದರು. ಸಿದ್ದಾರ್ಥ್ ಮತ್ತು ರಮೇಶ್ ಕುರ್ಚಿಯ ಮೇಲೆ ಕುಳಿತುಕೊಳ್ಳುತ್ತಾರೆ.
ಏನ್ ರತ್ನಿ ಪುಟ್ಟ, ನಿನ್ನ ಮದುವೆ ಫಿಕ್ಸ್ ಆಯಿತಂತೆ, ನನಗೆ ಹೇಳಲೇ ಇಲ್ಲ ನೀನು ಎಂದು ಹೇಳುತ್ತಾನೆ ಸಿದ್ದಾರ್ಥ್ ತನ್ನ ತಂಗಿಯನ್ನು ಕಾಡಿಸುವ ಸಲುವಾಗಿ. ಅಣ್ಣ, ಎಲ್ಲ ಗೊತ್ತಿದ್ದು ನನ್ನನ್ನೇ ಕೇಳುತ್ತೀಯಲ್ಲ ಎನ್ನುತ್ತಾಳೆ ರತ್ನಿ. ನನಗೇಗೆ ಗೊತ್ತಾಗಬೇಕು ರತ್ನಿ ಪುಟ್ಟ, ನೀನು ಹೇಳಲೇ ಇಲ್ಲ ನನಗೆ ಎಂದು ಕೇಳುತ್ತಾನೆ ಸಿದ್ದಾರ್ಥ್. ನೆನ್ನೆನೇ ಬದ್ರಿ ನಿಮ್ಮ ಮನೆಗೆ ಬಂದು ಎಲ್ಲವನ್ನು ಹೇಳಿದ್ದಾನೆ ಎಂದು ನನಗೆ ಗೊತ್ತು ಎನ್ನುತ್ತಾಳೆ ರತ್ನಿ. ಬದ್ರಿ ಹೇಳುವುದು ನನಗೆ ಬೇಡ, ನನಗೆ ನನ್ನ ತಂಗಿ ಹೇಳಲಿಲ್ಲವಲ್ಲ ಅದೇ ಬೇಜಾರು ಎಂದು ಹೇಳುತ್ತಾನೆ ಸಿದ್ದಾರ್ಥ್. ತಕಳಪ್ಪ, ತಂಗಿಯ ಮದುವೆ ಫಿಕ್ಸ್ ಆಗಿರುವುದನ್ನು ತಂಗಿಯೇ ಅಣ್ಣನಿಗೆ ಹೇಳಬೇಕಂತೆ, ಎಂಥ ಕಾಲ ಬಂತಪ್ಪ ಎಂದು ಆಕಾಶ ನೋಡಿ ಕಾಣದ ದೇವರಿಗೆ ಹೇಳುತ್ತಾಳೆ ರತ್ನಿ. ಸಿದ್ದಾರ್ಥ್ ಅವಳ ವರಸೆಗೆ ನಕ್ಕು ಇದಕ್ಕೇನು ಕಡಿಮೆ ಇಲ್ಲ ಎಂದು ಹೇಳಿ ನಗುತ್ತಾನೆ. ಸಾಕು ಸಾಕು ಇಬ್ಬರ ಮಾತು, ಬಿಟ್ಟರೆ ಸಂಜೆಯ ತನಕವೂ ಮಾತನಾಡುತ್ತೀರಾ, ಈಗ ಬಂದ ಕೆಲಸವನ್ನು ನೋಡೋಣ ಎಂದು ಸಿದ್ದಾರ್ಥ್ನನ್ನು ನೋಡಿ ಹೇಳುತ್ತಾನೆ ರಮೇಶ್. ನಂತರ ರತ್ನಿಯ ತಂದೆ ಅವರಿಬ್ಬರ ಮುಂದೆ ನಿಂತು, ಹೇಗಿದ್ದೀರಪ್ಪ ಇಬ್ಬರು, ಇಬ್ಬರ ಬಗ್ಗೆ ದಿನ ಮಾತನಾಡುತ್ತಾನೆ ಇರುತ್ತಾಳೆ ಇವಳು, ನನ್ನ ಅಣ್ಣಂದಿರು ಹಂಗೆ ನನ್ನ ಅಣ್ಣಂದಿರು ಹಿಂಗೆ ಎಂದು ಪ್ರತಿದಿನ ಇವಳು ಹೇಳದಿದ್ದರೆ ಅವಳಿಗೆ ಅವತ್ತು ತಿಂದ ಊಟ ಅರಗುತ್ತಿರಲಿಲ್ಲ ಎನ್ನುತ್ತಾರೆ ರತ್ನಿಯ ತಂದೆ. ನಾನು ಚೆನ್ನಾಗಿದ್ದೀನಿ, ನಿಮ್ಮ ಜೊತೆ ಬರೀ ಫೋನಿನಲ್ಲಿ ಮಾತನಾಡಿದ್ದೆ, ಇವತ್ತು ನಿಮ್ಮ ನೋಡುವ ಭಾಗ್ಯ ಸಿಕ್ಕಿತು ನನಗೆ ಎಂದು ಹೇಳುತ್ತಾನೆ ಸಿದ್ದಾರ್ಥ್. ರಮೇಶ್ ಕೂಡ ಅದೇ ಮಾತು ಹೇಳುತ್ತಾನೆ. ನಮಗೂ ನಿಮ್ಮನ್ನು ನೋಡಬೇಕು ಅನ್ನಿಸುತ್ತಿತ್ತು ಕಣಪ್ಪ, ಒಂದು ಬಾರಿ ಫೋನ್ನಲ್ಲಿ ತೋರಿಸಿದ್ದಳು ನಿಮ್ಮ ಫೋಟೋವನ್ನು. ನೆನ್ನೆ ನಿಮ್ಮ ತಂದೆಯವರನ್ನು ನನ್ನ ಫ್ರೆಂಡ್ ಎಂದು ಕರೆದುಕೊಂಡು ಬಂದಿದ್ದಳು. ನಂತರ ಅವರು ಮಾತನಾಡುತ್ತಿದ್ದಾಗ ಗೊತ್ತಾಯಿತು ಅವರು ನಿಮ್ಮ ತಂದೆ ಎಂದು. ನೀನು ಏನು ತಪ್ಪು ತಿಳಿಯಬೇಡ ಕಣಪ್ಪ, ತಂದೆಯ ವಯಸ್ಸಿನವರನ್ನು ಫ್ರೆಂಡ್ ಎಂದು ಹೇಳಿಕೊಂಡು ಊರೆಲ್ಲ ಸುತ್ತಿಸಿಕೊಂಡು ಬಂದಿದ್ದಾಳೆ ಎನ್ನುತ್ತಾರೆ ಅಂಜಲಿಯ ತಾಯಿ. ಅಯ್ಯೋ, ಅದಕ್ಕೆ ಬೇಜಾರು ಏಕೆ, ನನ್ನ ತಂದೆಗೆ ಮತ್ತು ನನಗೆ ಅವಳು ಹೀಗಿದ್ದರೆ ಇಷ್ಟ ಎನ್ನುತ್ತಾನೆ ಸಿದ್ದಾರ್ಥ್. ರತ್ನಿ ಮಗಳೇ, ಇವರಿಗೆ ಕುಡಿಯುವ ತಿನ್ನುವ ವ್ಯವಸ್ಥೆ ಮಾಡು ಮಗಳೇ ಎಂದು ಹೇಳಿದ ರತ್ನಿಯ ತಂದೆ ರಮೇಶ್ ಮತ್ತು ಸಿದ್ದಾರ್ಥ್ ಕಡೆ ತಿರುಗಿ, ನೀವು ಕೂತು ಮಾತನಾಡುತ್ತಿರಿ, ನನಗೆ ಸಿಟಿಯಲ್ಲಿ ಸ್ವಲ್ಪ ಕೆಲಸ ಇದೆ, ಬೇಗ ಹೋಗಿ ಬಂದು ಬಿಡುತ್ತೇನೆ ಎಂದು ಹೇಳುತ್ತಾರೆ. ಅಂಕಲ್, ನೀವು ಯಾವ ಉದ್ದೇಶಕ್ಕಾಗಿ ಸಿಟಿಗೆ ಹೋಗುತ್ತಿದ್ದೀರಿ ಎಂದು ನನಗೆ ಗೊತ್ತು, ನಾನು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇನೆ, ನೀವೇನು ತಲೆಕೆಡಿಸಿಕೊಳ್ಳಬೇಡಿ ಎನ್ನುತ್ತಾನೆ ಸಿದ್ದಾರ್ಥ್. ರತ್ನಿಯ ತಂದೆ ಏನೂ ಅರ್ಥವಾಗದೆ, ಅದು ಆಗಲ್ಲ ಕಣಪ್ಪ ಎಂದು ಹೇಳುತ್ತಿರುವಾಗಲೇ, ಅಂಕಲ್, ಹಾಗೂ ಇಲ್ಲ ಹೀಗೂ ಇಲ್ಲ, ಇವತ್ತಿನ ಶುಭ ಕಾರ್ಯದ ಎಲ್ಲ ವ್ಯವಸ್ಥೆಯನ್ನು ಸಿದ್ದಾರ್ಥ್ ಮಾಡಿಸಿದ್ದಾರೆ, ನೀವು ಆರಾಮಾಗಿರಿ, ನಾವು ಎಲ್ಲ ನೋಡಿಕೊಳ್ಳುತ್ತೇವೆ ಎನ್ನುತ್ತಾನೆ ರಮೇಶ್. ಅಣ್ಣ, ನೀವು ಏನು ವ್ಯವಸ್ಥೆ ಮಾಡುವುದು ಬೇಡ, ಎಲ್ಲ ನಾನು ನೋಡಿಕೊಳ್ಳುತ್ತೇನೆ, ನೀವು ಆರಾಮಾಗಿ ಇರಿ ಎನ್ನುತ್ತಾಳೆ ರತ್ನಿ.
ಏನು ರತ್ನಿ, ನಿನ್ನ ಮಾತಿನ ಅರ್ಥ? ನಾವು ನಿನಗೆ ಬರೀ ಬಾಯಿ ಮಾತಿಗೆ ಅಣ್ಣ ಅಷ್ಟೇ ಅಲ್ಲವಾ? ಗೆಸ್ಟ್ಗಳ ರೀತಿ ಬಂದು ಗೆಸ್ಟ್ಗಳ ರೀತಿ ಹೋಗಬೇಕು ಅಲ್ಲವಾ ಎಂದು ಕೋಪದಲ್ಲಿ ಕೇಳುತ್ತಾನೆ ಸಿದ್ದಾರ್ಥ್. ಅಯ್ಯೋ ಅಣ್ಣ, ಯಾಕೆ ಆ ರೀತಿ ಅಂದುಕೊಳ್ಳುತ್ತೀಯಾ? ಸುಮ್ಮನೆ ಯಾಕೆ ನಿಮಗೆ ಕಷ್ಟ ಎಂದು ಹಾಗೆ ಹೇಳಿದೆ ಅಷ್ಟೇ ಎನ್ನುತ್ತಾಳೆ ರತ್ನಿ. ನನಗೆ ನನ್ನ ತಂಗಿಗೆ ಅಂತ ಮಾಡುವ ಯಾವ ಕೆಲಸವೂ ಕಷ್ಟವಿಲ್ಲ. ನಾನು ಹೇಳಿದೆ ತಾನೇ ಇವತ್ತಿನ ಶುಭ ಕಾರ್ಯಕ್ಕೆ ಎಲ್ಲ ವ್ಯವಸ್ಥೆಯನ್ನು ನಾನೇ ಮಾಡಿದ್ದೇನೆ ಎಂದು. ನೀನು ಸುಮ್ಮನೆ ರೆಡಿಯಾಗಿ ಎಲ್ಲರನ್ನು ಮಾತನಾಡಿಸುವುದನ್ನು ಕಲಿ ಎನ್ನುತ್ತಾನೆ ಸಿದ್ದಾರ್ಥ್. ಅವರು ಮಾತನಾಡುತ್ತಿದ್ದಂತೆಯೇ ಮೋಹನ್ ರವರು ಮತ್ತು ಗಿರಿಜಾರವರು ರತ್ನಿಯ ಮನೆಯ ಒಳಗೆ ಬರುತ್ತಾರೆ. ರತ್ನಿ ಅವರು ಮನೆಯ ಒಳಗೆ ಬರುತ್ತಿದ್ದುದನ್ನು ನೋಡಿ ತನ್ನ ಮಾತನ್ನು ನಿಲ್ಲಿಸಿ ಅವರನ್ನು ಕರೆದುಕೊಂಡು ಬಂದು ಕೂರಿಸಿ ತನ್ನ ಅಪ್ಪ ಅಮ್ಮನಿಗೆ ಗಿರಿಜಾರವರನ್ನು ಪರಿಚಯ ಮಾಡಿಸಿಕೊಡುತ್ತಾಳೆ. ರತ್ನಿಯ ಅಪ್ಪ ಅಮ್ಮ ಕೂಡ ಖುಷಿಯಿಂದಲೇ ಅವರಿಬ್ಬರನ್ನು ಮಾತನಾಡಿಸುತ್ತಾರೆ. ಗಿರಿಜಮ್ಮ, ಚಂಚಲಕ್ಕ ಅಂಜಲಿ ಬರಲಿಲ್ಲವಾ ಎಂದು ಕೇಳುತ್ತಾಳೆ ರತ್ನಿ. ಅವರಿಬ್ಬರೂ ರೆಡಿಯಾಗುತ್ತಿದ್ದರು ಮಗಳೇ, ಅವರು ಬರುವುದು ಲೇಟ್ ಆಗುತ್ತದೆ ಎಂದು ನಾವು ಬಂದು ಬಿಟ್ಟೆವು. ಅದರಲ್ಲೂ ನಿನ್ನ ಫ್ರೆಂಡ್ ಅಂತೂ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು ಆಯ್ತಾ ಎಂದು ಕೇಳಿ ಕೇಳಿ ನನ್ನ ತಲೆ ತಿನ್ನುತ್ತಿದ್ದ. ಅದಕ್ಕೆ ನಾವಿಬ್ಬರೇ ಬಂದು ಬಿಟ್ಟೆವು. ಅವರು ತಯಾರಾದ ಮೇಲೆ ಫೋನ್ ಮಾಡಿ ತಿಳಿಸಲು ಹೇಳಿದ್ದೇನೆ. ರಮೇಶ್ ಹೋಗಿ ಕರೆದುಕೊಂಡು ಬರುತ್ತಾನೆ ಎನ್ನುತ್ತಾರೆ ಗಿರಿಜಾರವರು. ರತ್ನಿಯ ತಾಯಿ ಎಲ್ಲರಿಗೂ ಕಾಫಿ ಮಾಡಿ ತಂದು ಕೊಡುತ್ತಾರೆ. ಸಿದ್ದಾರ್ಥ್ ರತ್ನಿಯ ತಂದೆ ಬಳಿ ಮಾತು ಶುರು ಮಾಡುತ್ತಾನೆ. ಅಂಕಲ್, ನೇರವಾಗಿ ಹೇಳುತ್ತೇನೆ, ರತ್ನಿಯ ಮದುವೆ ಖರ್ಚನ್ನು ನಾನು ವಹಿಸಿಕೊಳ್ಳಬೇಕು ಎಂದುಕೊಂಡಿದ್ದೇನೆ. ಅದಕ್ಕೆ ನೀವು ಒಪ್ಪಲೇಬೇಕು ಎನ್ನುತ್ತಾನೆ ಸಿದ್ದಾರ್ಥ್. ಅದು ಹೇಗೆ ಆಗುತ್ತಪ್ಪ? ಇರುವ ಒಬ್ಬಳೇ ಮಗಳನ್ನು ನಮ್ಮ ಶಕ್ತಿ ಮೀರಿ ನಾವೇ ಮದುವೆ ಮಾಡುತ್ತೇವೆ. ಇಷ್ಟು ವರುಷದಲ್ಲಿ ಅವಳ ಮದುವೆಗೆ ಎಂದೇ ಒಂದಷ್ಟು ದುಡ್ಡನ್ನು ಅವಳ ಹೆಸರಿನಲ್ಲಿ ಬ್ಯಾಂಕಿಗೆ ಹಾಕಿದ್ದೇನೆ. ನಮ್ಮ ಯೋಗ್ಯತೆಗೆ ತಕ್ಕನಾಗಿ ಅವಳನ್ನು ಬದ್ರಿಗೆ ಮದುವೆ ಮಾಡಿಕೊಡುತ್ತೇವೆ ಎನ್ನುತ್ತಾರೆ ರತ್ನಿಯ ತಂದೆ. ಅವರ ಮಾತು ಸಿದ್ದಾರ್ಥ್ಗೆ ಹಿಡಿಸಲಿಲ್ಲ. ತನ್ನ ರತ್ನಿ ಪುಟ್ಟನ ಮದುವೆ ತಾನು ಮಾಡಬೇಕೆನ್ನುವುದು ಅವನ ಹಠ. ನೋಡಿ ಅಂಕಲ್, ನನಗೂ ಅವಳೊಬ್ಬಳೇ ತಂಗಿ ಇರುವುದು. ನಾನು ಬರೀ ಬಾಯಿ ಮಾತಿಗೆ ಅವಳನ್ನು ನನ್ನ ತಂಗಿ ಎಂದು ಒಪ್ಪಿಕೊಂಡಿಲ್ಲ. ನಾನು ಸ್ವಂತ ತಂಗಿ ಎಂದೇ ಅವಳನ್ನು ಭಾವಿಸಿದ್ದೇನೆ. ಆದ್ದರಿಂದ ಅಣ್ಣನಾದವನು ತಂಗಿಯ ಮದುವೆ ಮಾಡುವುದರಲ್ಲಿ ತಪ್ಪೇನೂ ಇಲ್ಲ ಎಂದುಕೊಂಡಿದ್ದೇನೆ. ನೀವು ಒಪ್ಪಲಿ ಒಪ್ಪದೇ ಇರಲಿ, ನನ್ನ ತಂಗಿಯ ಮದುವೆಯನ್ನು ನಾನೇ ಮಾಡುವುದು ಎಂದು ಒರಟಾಗಿ ಹೇಳುತ್ತಾನೆ ಸಿದ್ದಾರ್ಥ್. ಸಿದ್ದಾರ್ಥ್ ಮಾತಿಗೆ ರತ್ನಿಯ ಅಪ್ಪ ಅಮ್ಮ ಕಣ್ಣನ್ನು ಪಿಳಿಪಿಳಿ ಬಿಟ್ಟು ಅವನನ್ನೇ ನೋಡುತ್ತಿದ್ದಾರೆ. ಇತ್ತ ಸಿದ್ದಾರ್ಥ್ ಮಾತಿಗೆ ರಮೇಶ್, ಮೋಹನ್ರವರು ಮತ್ತು ಗಿರಿಜಾರವರಿಗೆ ತಲೆ ಚಚ್ಚಿಕೊಳ್ಳುವಂತಾಯಿತು.
ಸಿದ್ದು, ಅವರ ಮಗಳ ಮದುವೆಯನ್ನು ಅವರು ಮಾಡಲು ಅಧಿಕಾರವಿದೆ. ಅದಕ್ಕೆ ಅವರು ಯಾರ ಪರ್ಮಿಷನನ್ನು ತೆಗೆದುಕೊಳ್ಳಬೇಕಾಗಿಲ್ಲ. ಆದರೆ ನೀನು ನಿನ್ನ ತಂಗಿಯ ಮದುವೆ ಮಾಡಬೇಕೆಂದುಕೊಂಡಿದ್ದರೆ ಅವರ ಪರ್ಮಿಷನ್ ತೆಗೆದುಕೊಳ್ಳಬೇಕು. ಈ ರೀತಿ ಒರಟಾಗಿ ಮಾತನಾಡುವುದಲ್ಲ ಎನ್ನುತ್ತಾರೆ ಗಿರಿಜಾರವರು. ಮೋಹನ್ರವರು ರತ್ನಿಯ ತಂದೆ ತಾಯಿ ಬಳಿ ನೀವು ತಪ್ಪು ತಿಳಿಯಬೇಡಿ, ಅವನಿಗೆ ತನ್ನ ತಂಗಿಯ ಮದುವೆ ಮಾಡಬೇಕೆಂದು ತುಂಬಾ ಆಸೆ. ನೀವು ಬೇಡ ಅಂದಿರಲ್ಲ, ಅದಕ್ಕೆ ಸ್ವಲ್ಪ ಕೋಪ ಅವನಿಗೆ. ಅವನು ರತ್ನಿಯನ್ನು ತುಂಬಾ ಹಚ್ಚಿಕೊಂಡು ಬಿಟ್ಟಿದ್ದಾನೆ. ತನ್ನ ತಂಗಿಯ ಮದುವೆಯನ್ನು ನಾನೇ ಮಾಡಬೇಕು ಎಂದು ನಿರ್ಧರಿಸಿ ಬಿಟ್ಟಿದ್ದಾನೆ. ದಯವಿಟ್ಟು ಒಪ್ಪಿಕೊಳ್ಳಿ ಎನ್ನುತ್ತಾರೆ ಮೋಹನ್ರವರು. ಸಿದ್ದಾರ್ಥ್ ನಿಟ್ಟುಸಿರು ಬಿಟ್ಟು ರತ್ನಿಯ ಅಪ್ಪ ಅಮ್ಮನ ಬಳಿ ಹೋಗಿ, ತಪ್ಪು ತಿಳಿಯಬೇಡಿ ಅಂಕಲ್, ನಿಮಗೆ ಒಬ್ಬ ಮಗನಿದ್ದು ಆ ಮಗನೇ ರತ್ನಿಯ ಮದುವೆ ಮಾಡುತ್ತೇನೆ ಅಂದಿದ್ದರೆ ನೀವು ಬೇಡ ಅನ್ನುತ್ತಿದ್ದರಾ? ಹಾಗೆ ನನ್ನನ್ನು ನಿಮ್ಮ ಮಗ ಎಂದುಕೊಳ್ಳಿ. ನನಗೆ ನನ್ನ ರತ್ನಿ ಪುಟ್ಟ ಎಂದರೆ ತುಂಬಾ ಇಷ್ಟ. ನನ್ನ ಮುದ್ದು ತಂಗಿಯ ಮದುವೆಯನ್ನು ನಾನೇ ನಿಂತು ಮಾಡಬೇಕು ಎಂಬುವ ಆಸೆ ನನಗೆ. ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡಿ ಎಂದು ಕೈ ಮುಗಿದು ರತ್ನಿಯ ಅಪ್ಪ ಅಮ್ಮನ ಬಳಿ ಕೇಳಿಕೊಳ್ಳುತ್ತಾನೆ ಸಿದ್ದಾರ್ಥ್. ಅಯ್ಯೋ, ಎಂಥ ಕೆಲಸ ಮಾಡುತ್ತಿದ್ದೀಯಪ್ಪ, ನಿಮ್ಮಂಥ ದೊಡ್ಡ ಮನುಷ್ಯರು ನಮಗೆ ಕೈ ಮುಗಿಯುವುದಾ? ನೀವು ರತ್ನಿಯನ್ನು ತಂಗಿ ಎಂದು ಸ್ವೀಕಾರ ಮಾಡಿರುವುದು ನಮ್ಮೆಲ್ಲರ ಅದೃಷ್ಟ. ನನ್ನ ಮಗಳಿಗೆ ನಾವಿಲ್ಲದಿದ್ದರೆ ಯಾರೂ ಇಲ್ಲವಲ್ಲ, ನಮಗೇನಾದರೂ ಆದರೆ ಅವಳಿಗೆ ತವರು ಮನೆ ಎನ್ನುವುದೇ ಇರುವುದಿಲ್ಲವಲ್ಲ ಎಂದು ನಾವಿಬ್ಬರೂ ಕೊರಗುತ್ತಿದ್ದೆವು. ಆದರೆ ನೀನು ರತ್ನಿಯ ಬಗ್ಗೆ ಇಷ್ಟು ಭಾವುಕನಾಗಿರುವುದನ್ನು ನೋಡಿ ನನಗೆ ತುಂಬ ಖುಷಿಯಾಗುತ್ತಿದೆ ಕಣಪ್ಪ. ಈಗ ನಾವಿಲ್ಲದಿದ್ದರೂ ನನ್ನ ಮಗಳಿಗೆ ಅವನ ಅಣ್ಣ ಇದ್ದಾನೆ ಎಂದು ನಾವು ನೆಮ್ಮದಿಯಾಗಿ ಇರಬಹುದು ಎಂಬ ನಂಬಿಕೆ ನನಗೆ ಬರುತ್ತಿದೆ ಕಣಪ್ಪ. ನಿನಗೆ ನಿನ್ನ ತಂಗಿಯ ಮದುವೆಯನ್ನು ಹೇಗೆ ಮಾಡಬೇಕು ಅನ್ನಿಸುತ್ತಿದೆಯೋ ಹಾಗೆ ಮಾಡಪ್ಪ, ನಮಗೇನೂ ತೊಂದರೆ ಇಲ್ಲ ಎನ್ನುತ್ತಾರೆ ಅಂಜಲಿಯ ತಂದೆ. Thank you uncle, ನೀವೇನೂ ಚಿಂತೆ ಮಾಡಬೇಡಿ. ಅವಳ ಜೊತೆ ಸದಾ ನಾನು ಇರುತ್ತೇನೆ. ಆ ದೇವರು ನನಗೆ ಎಂದು ಸೃಷ್ಟಿಸಿರುವ ಒಬ್ಬಳೇ ತಂಗಿ ಅವಳು. ಅವಳನ್ನು ನಾನು ನನ್ನ ಉಸಿರಾಗಿ ಕಾಪಾಡಿಕೊಳ್ಳುತ್ತೇನೆ. ಅವಳ ಬಗ್ಗೆ ನಿಮಗೆ ಚಿಂತೆ ಬೇಡ ಎಂದು ತನ್ನ ತಂಗಿಯನ್ನು ತನ್ನ ಕೈ ಚಾಚಿ ಬರಲು ಹೇಳುತ್ತಾನೆ ಸಿದ್ದಾರ್ಥ್. ಸಿದ್ದಾರ್ಥ್ ಕೈ ಚಾಚುತ್ತಿದ್ದಂತೆಯೇ ಇಷ್ಟು ಹೊತ್ತು ಎಲ್ಲರ ಮಾತುಗಳಿಗೆ ಕಿವಿಯಾಗಿದ್ದ ರತ್ನಿ ತನ್ನ ಅಣ್ಣನ ಬಳಿ ಹೋಗಿ ಅವನನ್ನು ಲಘುವಾಗಿ ಬಳಸಿ ಎದೆಗೆ ತಲೆ ಇಟ್ಟು ಸುಮ್ಮನೆ ನಿಲ್ಲುತ್ತಾಳೆ. ಸಿದ್ದಾರ್ಥ್ ಅವಳ ತಲೆಯನ್ನು ಸವರಿ ನೆತ್ತಿಗೆ ಚುಂಬಿಸುತ್ತಾನೆ.
ತನ್ನ ಎದೆಯ ಭಾಗ ಒದ್ದೆಯಾಗಿದ್ದನ್ನು ಗಮನಿಸಿದ ಸಿದ್ದಾರ್ಥ್ ತನ್ನ ತಂಗಿಯನ್ನು ದೂರ ಸರಿಸಿ ಅವಳ ಮುಖವನ್ನು ನೋಡುತ್ತಾನೆ. ಯಾಕೆ ರತ್ನಿ ಪುಟ್ಟ ಕಣ್ಣೀರು ಹಾಕುವುದು ನೀನು ಎಂದು ಅವಳ ಕಣ್ಣೀರನ್ನು ಒರೆಸುತ್ತಾನೆ ಸಿದ್ದಾರ್ಥ್. ಯಾಕೆ ಅಂತ ಗೊತ್ತಾಗುತ್ತಿಲ್ಲ ಅಣ್ಣ, ಆದರೆ ತುಂಬಾ ಖುಷಿಯಾಗುತ್ತಿದೆ, ಆದರೂ ಕಣ್ಣೀರು ಬರುತ್ತಿದೆ ಎಂದು ಮುದ್ದಾಗಿ ಹೇಳುತ್ತಾಳೆ ರತ್ನಿ. ನನ್ನ ಮುದ್ದು ಕಣೆ ನೀನು ಎಂದು ಅವಳ ಕೆನ್ನೆಯನ್ನು ಹಿಂಡಿ, ಸರಿ ಈವಾಗ ಹೇಳು, ನಿನ್ನ ಮದುವೆಯನ್ನು ನಾನು ಮಾಡಬಹುದಾ, ನಿನಗೆ ಒಪ್ಪಿಗೆ ಇದೆಯಾ ಎಂದು ಕೇಳುತ್ತಾನೆ ಸಿದ್ದಾರ್ಥ್. ಸಿದ್ದಾರ್ಥ್ ಮಾತಿಗೆ ರತ್ನಿ ಮೋಹನ್ರವರು ಮತ್ತು ಗಿರಿಜಾರವರನ್ನು ನೋಡುತ್ತಾಳೆ. ನಮ್ಮ ಮುಖ ನೋಡುವುದು ಏಕೆ ನೀನು, ನಿನ್ನ ಅಣ್ಣ ನಿನ್ನ ಮದುವೆ ಮಾಡುತ್ತೇನೆ ಎನ್ನುತ್ತಿದ್ದಾನೆ, ಅವನ ಬಳಿ ಭರ್ಜರಿಯಾಗಿ ಖರ್ಚು ಮಾಡಿಸಿಕೊಂಡು ಮದುವೆಯಾಗು, ಅವನ ಜೇಬಿಗೆ ಕತ್ತರಿ ಹಾಕು ಎಂದು ನಗುತ್ತಾ ಹೇಳುತ್ತಾರೆ ಗಿರಿಜಾರವರು. ರತ್ನಿ ಗಿರಿಜಾರವರ ಮಾತಿಗೆ ನಗುತ್ತಾ ತನ್ನ ಫ್ರೆಂಡ್ ಕಡೆ ತಿರುಗಿ, ಏನು ಫ್ರೆಂಡ್, ನಿನಗೆ ಒಪ್ಪಿಗೆ ಇದೆಯಾ, ನಿನ್ನ ಮಗ ನನ್ನ ಮದುವೆ ಮಾಡುತ್ತಾನಂತೆ, ನಾನು ತುಂಬ ಖರ್ಚು ಮಾಡಿಸುತ್ತೇನೆ, ತುಂಬ ಶಾಪಿಂಗ್ ಮಾಡುತ್ತೇನೆ, ನಿನಗೇನು ಬೇಜಾರಿಲ್ಲ ತಾನೆ ಎಂದು ಕೇಳುತ್ತಾಳೆ ರತ್ನಿ. ಮೋಹನ್ರವರು ರತ್ನಿಯ ತಲೆ ಸವರಿ, ನನಗೇನು ಬೇಜಾರಿಲ್ಲ ಫ್ರೆಂಡ್, ಎಷ್ಟು ಖರ್ಚು ಬೇಕಾದರೂ ಮಾಡಿಸು ಫ್ರೆಂಡ್, ನನ್ನ ಮಗಳಿಗೆ ನನ್ನ ಆಸ್ತಿ ಅರ್ಧ ಖಾಲಿಯಾದರೂ ಪರವಾಗಿಲ್ಲ, ನಿನ್ನ ಅಣ್ಣ ಬೇಕಾದರೆ ಸಂಪಾದನೆ ಮಾಡಿಕೊಳ್ಳುತ್ತಾನೆ ಎಂದು ಹೇಳುತ್ತಾರೆ ಮೋಹನ್ರವರು. ಅವರ ಮಾತಿಗೆ ಎಲ್ಲರೂ ನಗುತ್ತಾರೆ. ಅಣ್ಣ, ಇದರ ಬಗ್ಗೆ ರತ್ನಿಯ ಜೊತೆ ಕೂಡ ಮಾತನಾಡಬೇಕಾಗಿತ್ತು ಎಂದು ಕೇಳುತ್ತಾಳೆ ರತ್ನಿ. ರತ್ನಿಗೆ ಏನೇ ನಿರ್ಧಾರ ತೆಗೆದುಕೊಳ್ಳಲು ತನ್ನ ಬದ್ರಿಯ ಒಪ್ಪಿಗೆ ಇರಲೇಬೇಕು. ಅದು ಅವನ ನಿರ್ಧಾರ ಅಲ್ಲದಿದ್ದರೂ ಅವಳು ಅವನನ್ನು ಪ್ರೀತಿಸಿದ ಕ್ಷಣದಿಂದಲೂ ರೂಢಿಸಿಕೊಂಡು ಬಂದ ಪದ್ಧತಿ. ನನ್ನ ತಂಗಿಯ ಮದುವೆ ನಾನು ಮಾಡಲು ಅವನ ಅಪ್ಪಣೆ ಏಕೆ ನಾನು ಕೇಳಬೇಕು ಎಂದು ಕೇಳುತ್ತಾನೆ ಸಿದ್ದಾರ್ಥ್. ನಿಮ್ಮಿಬ್ಬರ ವಿಷಯಕ್ಕೆ ನನ್ನನ್ನು ಮಾತ್ರ ಎಳೆಯಬೇಡಿ ಕಣ್ರಪ್ಪ ಎಂದು ಮನೆಯ ಒಳಗೆ ಬರುತ್ತಾ ಹೇಳುತ್ತಾನೆ ಬದ್ರಿ. ಓಹ್, ಯಾವಾಗ ಬಂದೆ ಬದ್ರಿ ಎಂದು ಕೇಳುತ್ತಾರೆ ಗಿರಿಜಾರವರು. ನಾನು ಆಗಲೇ ಬಂದೆ ಅಮ್ಮ, ನೀವು ಏನೋ ಮಾತನಾಡುತ್ತಿದ್ದೀರಲ್ಲ, ನಿಮಗೆ ನಾನು ಬಂದು ಡಿಸ್ಟರ್ಬ್ ಮಾಡಬಾರದು ಎಂದು ಸುಮ್ಮನೆ ಅಲ್ಲೇ ನಿಂತು ನಿಮ್ಮ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದೆ ಎನ್ನುತ್ತಾನೆ ಬದ್ರಿ. ಬದ್ರಿ, ಸಿದ್ದು ಅಣ್ಣ ನನ್ನ ಮದುವೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾನೆ, ನಿನಗೆ ಒಪ್ಪಿಗೆ ಇದೆಯಾ ಎಂದು ಕೇಳುತ್ತಾಳೆ ರತ್ನಿ. ರತ್ನಿಯ ಮಾತಿಗೆ ಸಿದ್ದಾರ್ಥ್ ಮುಖ ಊದಿಸಿಕೊಂಡು, ನೀನು ಏಕೆ ಅವನ ಒಪ್ಪಿಗೆ ಕೇಳುತ್ತಿದ್ದೀಯ ರತ್ನಿ ಪುಟ್ಟ? ನನ್ನ ತಂಗಿಯ ಮದುವೆ ನಾನು ಮಾಡಲು ಯಾರ ಒಪ್ಪಿಗೆಯೂ ಬೇಕಾಗಿಲ್ಲ ಎಂದು ಹೇಳುತ್ತಾನೆ ಸಿದ್ದಾರ್ಥ್. ಲೇ ರತ್ನಿ, ಅವನು ಯಾರ ಮಾತು ಕೇಳುವುದಿಲ್ಲ ಎಂದು ಗೊತ್ತಿದ್ದರೂ ನೀನು ನನಗೆ ಕೇಳುತ್ತೀಯಲ್ಲ. ನಿಮ್ಮ ವಿಚಾರದಲ್ಲಿ ನನ್ನನ್ನು ಎಳೆಯಬೇಡಿ, ಇದು ಅಣ್ಣ ತಂಗಿಯ ವಿಚಾರ ಎನ್ನುತ್ತಾನೆ ಬದ್ರಿ. ಏನಪ್ಪಾ ಬದ್ರಿ, ಇಷ್ಟು ಬೇಗ ಬಂದಿದ್ದೀಯಲ್ಲ, ನಿಮ್ಮ ಮನೆ ಕಡೆಯವರು ಬರುತ್ತಿದ್ದಾರಾ ಎಂದು ಕೇಳುತ್ತಾರೆ ಗಿರಿಜಾರವರು. ಇಲ್ಲಮ್ಮ, ನಿನ್ನೆ ಹೇಳಿದ ರೀತಿ ಎಲ್ಲರೂ ಹನ್ನೆರಡು ಗಂಟೆಗೆ ಬರುತ್ತಾರೆ. ನಿಮಗೆ ಏನಾದರೂ ಸಹಾಯ ಬೇಕೇನೋ ಎಂದುಕೊಂಡು ಕೇಳೋಣ ಎಂದು ಬಂದೆ ಎಂದು ಹೇಳುತ್ತಾನೆ ಬದ್ರಿ. ಸಿದ್ಧಾರ್ಥ್ ಎಲ್ಲವನ್ನು ವ್ಯವಸ್ಥೆ ಮಾಡಿದ್ದಾನೆ ಬದ್ರಿ, ನೀನೇನು ತಲೆ ಕೆಡಿಸಿಕೊಳ್ಳಬೇಡ. ಮದುವೆಯ ಹುಡುಗ ಆರಾಮಾಗಿ ರೆಡಿ ಆಗಿ ಓಡಾಡಿಕೊಂಡು ಇರು ಎನ್ನುತ್ತಾರೆ ಮೋಹನ್ರವರು. ಗಿರಿಜಾರವರು ರಮೇಶ್, ನೀನು ಹೋಗಿ ನಿನ್ನ ತಂಗಿ ಮತ್ತು ನಿನ್ನ ಹುಡುಗಿಯನ್ನು ಕರೆದುಕೊಂಡು ಬಂದುಬಿಡು. ಅಂಜಲಿ ರೆಡಿಯಾಗಿದ್ದಳು, ಇನ್ನು ನಿನ್ನ ಹುಡುಗಿಯ ಅಲಂಕಾರವೇ ಮುಗಿದಿರಲಿಲ್ಲ. ಹೀಗೆ ಬಿಟ್ಟರೆ ಸಂಜೆಯ ತನಕ ಮಾಡಿಕೊಂಡೇ ಕೂತುಬಿಡುತ್ತಾಳೆ. ಅವರು ಬಂದು ರತ್ನಿಯನ್ನು ಸ್ವಲ್ಪ ರೆಡಿ ಮಾಡಲಿ ಎನ್ನುತ್ತಾರೆ ಗಿರಿಜಾರವರು. ಅವರ ಮಾತಿಗೆ ನಕ್ಕ ರಮೇಶ್ ಕಾರ್ ಕೀ ಹಿಡಿದು ಅವರಿಬ್ಬರನ್ನು ಕರೆದುಕೊಂಡು ಬರಲು ಹೋಗುತ್ತಾನೆ. ರಮೇಶ್ ಮನಸ್ಸಿನಲ್ಲಿ ಆಲೇ ಯೋಚನೆ, ನನ್ನ ಮುದ್ದಮ್ಮ ಹೇಗೆ ರೆಡಿಯಾಗಿರಬಹುದು ಎಂದು. ರಮೇಶ್ ಹೋದ ಮೇಲೆ ಬದ್ರಿಯೂ ಕೂಡ ಹೊರಡುತ್ತಾನೆ. ಸಿದ್ಧಾರ್ಥ್ ಫೋನ್ ಕಾಲ್ ಬಂದಿದ್ದರಿಂದ ಮಾತನಾಡಲು ಹೊರಗೆ ಹೋಗುತ್ತಾನೆ. ರತ್ನಿಯ ತಾಯಿ ಮತ್ತು ಗಿರಿಜಾರವರು ಸಣ್ಣ ಪುಟ್ಟ ಕೆಲಸವನ್ನು ಮಾಡಲು ಶುರು ಮಾಡುತ್ತಾರೆ. ಇನ್ನು ಮೋಹನ್ರವರು ಮತ್ತು ರತ್ನಿಯ ತಂದೆ ಮಾತಿಗೆ ಕುಳಿತುಕೊಳ್ಳುತ್ತಾರೆ. ಇತ್ತ ಮನೆಗೆ ಬಂದ ರಮೇಶ್ ಅಂಜಲಿ ಒಬ್ಬಳೇ ಸೋಫಾದ ಮೇಲೆ ಕುಳಿತುಕೊಂಡಿರುವುದನ್ನು ನೋಡಿ, ಯಾಕೆ ಅಂಜಲಿ ಪುಟ್ಟ, ಒಬ್ಬಳೇ ಕುಳಿತಿದ್ದೀಯಾ, ಅಪ್ಪ ಅಮ್ಮ ಎಲ್ಲಿ ಎಂದು ಕೇಳುತ್ತಾನೆ. ಅಣ್ಣ, ಅವರು ಆಗಲೇ ಕಮಲತ್ತೆ ಮನೆಯ ಕಡೆಗೆ ಹೊರಟರು ಎನ್ನುತ್ತಾಳೆ ಅಂಜಲಿ. ರಮೇಶ್ ಸುತ್ತಮುತ್ತ ತನ್ನ ಮನದರಸೆಯನ್ನು ಹುಡುಕುತ್ತಾನೆ. ಅದನ್ನು ಗಮನಿಸಿದ ಅಂಜಲಿ, ನೀನು ಯಾರನ್ನು ಹುಡುಕುತ್ತಿದ್ದೀಯಾ, ಅವರು ಕನ್ನಡಿ ಬಿಟ್ಟು ರೂಮಿನಿಂದ ಹೊರಗೆ ಬರುತ್ತಿಲ್ಲ. ನನಗೂ ಕಾದು ಕಾದು ಸಾಕಾಯಿತು, ನೀನೇ ಹೋಗಿ ನಿನ್ನ ಹುಡುಗಿಯನ್ನು ಕರೆದುಕೊಂಡು ಬಾ ಎನ್ನುತ್ತಾಳೆ ಅಂಜಲಿ. ಅಂಜಲಿಯ ಮಾತಿಗೆ ರಮೇಶ್ ನಗುತ್ತಾ ರೂಮಿಗೆ ಹೋಗುತ್ತಾನೆ. ಕತೆ ಮುಂದುವರಿಯುತ್ತದೆ.